ದಟ್ಟವಾದ ಕಾಡಿನಲ್ಲಿ ಗಂಭೀರವಾದ ಕಾಡಿನ ರಾಜನಾದ ಸಿಂಹ ವಾಸಿಸುತ್ತಿತ್ತು. ಒಂದು ದಿನ ಒಂದು ಕಾಡು ಹಂದಿ ಕೊಳದಲ್ಲಿ ನೀರು ಕುಡಿಯಲು ಬಂದಿತು. ಆಗ ಸಿಂಹವೂ ನೀರು ಕುಡಿಯಲು ಅಲ್ಲಿಗೆ ಬಂದಿತು.
ನಾನು ಕಾಡಿನ ರಾಜ. ನಾನು ಮೊದಲು ನೀರು ಕುಡಿಯುತ್ತೇನೆ. ನಾನು ಕುಡಿಯುವವರೆಗೂ ನೀನು ಕಾಯಬೇಕು.
ಅದೆಲ್ಲ ನನಗ್ ಗೊತ್ತಿಲ್ಲ. ನೀನ್ಯಾರು ನನಗ್ ಬೇಕಿಲ್ಲ. ನಾನಿಲ್ಲಿಗ್ ಮೊದಲು ಬಂದೆ, ಹಾಗಾಗಿ ನಾನೇ ಮೊದಲು ಕುಡಿತೀನಿ. ನಿನಗೆ ಶಕ್ತಿ ಇದ್ರೆ ನನ್ನನ್ನ ತಡಿ ನೋಡೋಣ.
ನಿನಗೆಷ್ಟು ಧೈರ್ಯ! ನಾನು ಈ ಕಾಡಿನ ರಾಜ.
ಸಿಂಹ ಮತ್ತು ಕಾಡು ಹಂದಿ ಎರಡೂ ಜಗಳವಾಡಲು ಪ್ರಾರಂಭಿಸಿದವು. ಅಲ್ಲೇ ಹತ್ತಿರದಲ್ಲಿದ್ದ ಮರದ ಮೇಲೆ ಕುಳಿತಿದ್ದ ರಣಹದ್ದು ಇದನ್ನು ಗಮನಿಸುತ್ತಿತ್ತು.
ಇಬ್ಬರನ್ನು ನೋಡು, ಹೇಗೆ ಜಗಳವಾಡುತ್ತಿವೆ. ಇಬ್ಬರಲ್ಲಿ ಒಬ್ಬರು ಸಾಯುತ್ತಾರೆ. ಇವತ್ತು ನಮಗೆ ಒಳ್ಳೆಯ ಊಟ ಸಿಗುತ್ತದೆ.
ನಾನು ಕಾಡಿನ ರಾಜ. ಈ ನೀರು ಕುಡಿಯುವಂತಹ ಚಿಕ್ಕ ಕಾರಣಕ್ಕೆ ನಾನು ಹಂದಿಯ ಜೊತೆ ಜಗಳವಾಡಬಾರದು. ಹೇ, ಅಲ್ಲಿ ನೋಡು, ಆ ಹದ್ದುಗಳೆಲ್ಲ ನಮ್ಮಿಬ್ಬರಲ್ಲಿ ಒಬ್ಬರು ಸಾಯುವುದಕ್ಕೆ ಕಾಯುತ್ತಿವೆ. ನಾವೇಕೆ ಹದ್ದುಗಳಿಗೆ ಊಟವಾಗಬೇಕು? ನಾವು ಗೆಳೆಯರಾಗಬಹುದಲ್ಲ?
ಸರಿಯಾಗಿ ಹೇಳ್ದೆ. ನಾವು ಜಗಳ ಮಾಡೋದನ್ನ ನಿಲ್ಸಿ ನೀರ್ ಕುಡ್ದು ನಮ್ಮ ದಾರಿ ಹಿಡಿಯೋದು ಒಳ್ಳೇದು.
ನೀನು ಕೊಳಕ್ಕೆ ಮೊದಲು ಬಂದಿದ್ದರಿಂದ ನೀನು ಮೊದಲು ನೀರು ಕುಡಿಯಬಹುದು. ನಿನ್ನದು ಮುಗಿದ ಮೇಲೆ ನಾನು ನಂತರ ಕುಡಿಯುತ್ತೇನೆ.
ಎರಡೂ ಪ್ರಾಣಿಗಳು ನೀರನ್ನು ಕುಡಿದು ತಮ್ಮ ದಾರಿಯನ್ನು ಹಿಡಿದವು. ನಿರಾಶೆಗೊಂಡ ಹದ್ದುಗಳು ಇನ್ನು ಕಾಯುವುದರಲ್ಲಿ ಪ್ರಯೋಜನವಿಲ್ಲವೆಂದುಕೊಂಡು ಒಂದೊಂದೇ ಹಾರಿಹೋದವು. ನೀತಿ: ಸಂದರ್ಭಕ್ಕೆ ತಕ್ಕಂತೆ ನಡೆದುಕೊಂಡು ರಾಜಿ ಮಾಡಿಕೊಳ್ಳಲು ಕಲಿಯಬೇಕು.